ಇಂದು ಗುಡಿಬಂಡೆ ಪಟ್ಟಣ ಪಂಚಾಯಿತಿ ವತಿಯಿಂದ ಬರಲಿರುವ ಲೋಕಸಭಾ ಚುನಾವಣೆ ಸಲುವಾಗಿ ಮುಖ್ಯಾಧಿಕಾರಿ ಶ್ರೀನಿವಾಸ್ ನೇತೃತ್ವದಲ್ಲಿ ಮತದಾನ ಜಾಗೃತಿ ಜಾಥಾವನ್ನು ನಡೆಸಲಾಯಿತು.
ಪ್ರಜಾಪ್ರಭುತ್ವ ನಮ್ಮ ಹಕ್ಕು. ಪ್ರಜಾಪ್ರಭುತ್ವ ನಮ್ಮ ಹಕ್ಕು. ಪ್ರಜಾಪ್ರಭುತ್ವ ನಮ್ಮ ಹಕ್ಕು. ಮತದಾನ ನಮ್ಮ ಹಕ್ಕು. ಮತದಾನ ನಮ್ಮ ಹಕ್ಕು. ಏನೇ ಬರಲಿ, ಒಗ್ಗಟ್ಟಿರಲಿ. ಏನೇ ಬರಲಿ, ಒಗ್ಗಟ್ಟಿರಲಿ.
ನಮ್ಮ ಮತ ನಮ್ಮ ಹಕ್ಕು.
ನಮ್ಮ ಹಕ್ಕು.
ನಮ್ಮ ಮತ ನಮ್ಮ ಮತ ನಮ್ಮ ಮತ.
ನಮ್ಮ ಹಕ್ಕು. ನಮ್ಮ ಹಕ್ಕು. ನಮ್ಮ ಹಕ್ಕು.
ಪಟ್ಟಣ ಪಂಚಾಯಿತಿ ಸಿಬ್ಬಂದಿಗಳು, ಅಧಿಕಾರಿಗಳು ಈ ಸಮಯದಲ್ಲಿ ಮತದಾನದ ಮಹತ್ವ ಹಾಗೂ ಅನಿವಾರ್ಯತೆಯ ಬಗ್ಗೆ ಘೋಷಣೆ ಕೂಗುವ ಮೂಲಕ ಜನರಲ್ಲಿ ಅರಿವು ಮೂಡಿಸುವ ಪ್ರಯತ್ನ ನಡೆಸಿದರು.
ವತಿಯಿಂದ ಮತದಾರರ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಆ, ಪ್ರಯುಕ್ತ ಏಪ್ರಿಲ್ ಇಪ್ಪತ್ತಾರರಂದು ಮತದಾನ ಇದೆ. ಆ ದಿವಸ ಎಲ್ಲರೂ ಪ್ರತಿಯೊಬ್ಬರು ಕಡ್ಡಾಯವಾಗಿ ಯಾವುದೇ ಆಮಿಷಕ್ಕೆ ಒಳಗಾಗದೆ ಮತ್ತು ತಪ್ಪದೇ ಕಡ್ಡಾಯ ಮಾಡಿ ಅಂತ ಹೇಳಿ ನಾವು ಕ್ಯಾಂಡ್ಲು ದೀಪದ ಮುಖಾಂತರ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಸಹಕಾರ ನೀಡಿ, ಸಾರ್ವಜನಿಕರು ಪ್ರತಿಯೊಬ್ಬರು, ಮಾಧ್ಯಮದವರು ಎಲ್ಲರೂ ಸಹಕಾರ ನೀಡಿ ಕಡ್ಡಾಯವಾಗಿ ಆ ದಿವಸ ತಪ್ಪದೇ ಮತದಾನ ಚಲಾಯಿಸಿ ಅಂತ ಪಟ್ಟಣ ಪಂಚಾಯಿತಿ ಪರವಾಗಿ ಈ ಊರಿನ ಸಮಸ್ತ ಜನತೆಗೆ, ಆ, ಪ್ರತಿಯೊಬ್ಬ ಮತದಾರರಿಗೂ ಕಡ್ಡಾಯವಾಗಿ ಮತ ಚಲಾಯಿಸಿ ಅಂತ ಕೇಳ್ತಾ ನಮ್ಮ ಕಾರ್ಯಕ್ರಮವನ್ನು ಆ, ಪ್ರಾರಂಭ ಮಾಡ್ತಾ ಇದ್ದೀವಿ.
ಈ ಸಮಯದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಶ್ರೀನಿವಾಸ್, ಆರೋಗ್ಯ ನಿರೀಕ್ಷಕ ಶಿವಣ್ಣ, ಸಿಬ್ಬಂದಿಗಳಾದ ಶಂಕರಪ್ಪ, ಶ್ರೀನಿವಾಸ್, ಬಾಲಪ್ಪ, ಗಂಗಪ್ಪ, ತೇಜಸ್ವಿನಿ, ಭರತ್ ಮೊದಲಾದವರಿದ್ದರು.